ನಮಸ್ಕಾರ ಅಣ್ಣ, ಏನ್ ಮಾಡ್ತಾ ಇದೀರಾ? ಆರಾಮಾಗಿ ಕುತ್ಕೊಂಡಿದ್ದೀರಾ? ಹೇಗಿದೆ ಬಾಡಿಗೆ?
ಏನ್ ಮಾಡೋದಣ್ಣ, ಬಾಡಿಗೆನೂ ಇಲ್ಲ, ಏನೂ ಇಲ್ಲ. ಅಲ್ಲಣ್ಣ, ಬಾಡಿಗೆ ಇಲ್ಲ, ಏನಿಲ್ಲ, ಇನ್ನೇನ್ ಮಾಡೋದಣ್ಣ, ಸುಮ್ಮನೆ ಕೂತ್ಕೊಳ್ತೀರಾ?
ಅಲ್ಲ, ಇಲ್ಲಿ ಮೆಜೆಸ್ಟಿಕಲ್ ಗಾಡಿಗಳು ನೋಡಿದ್ರೆ ಆಟೋಗಳು ತುಂಬಾ ಜಾಸ್ತಿ ಇದಾವೆ. ಹೇಗೆ ಬಾಡಿಗೆ ಇಲ್ಲ ಅಂತ ಇದ್ದೀರಾ ನೀವು?
ಯಾರಿಗೂ ಬಾಡಿಗೆ ಇಲ್ಲ ಅಂತ ಹೇಳ್ಬಿಟ್ಟೆ ಸುಮ್ಮನೆ ಇದಾರೆ. ಬಾಡಿಗೆ ಇದ್ದಿದ್ರೆ ನೋಡಿ, ಆಮೇಲೆ ಐತಲ್ವಾ, ಯಾಕೆ ಟೌನ್ ಬಂದ್ರೆ ನಾವು ಹೋಗಲ್ವಾ? ಬಾಡಿಗೆ ಇಲ್ಲ, ಏನಿಲ್ಲ, ಬರೀ ಟೂ ವೀಲರ್ ಅವ್ರು ಬರ್ತಾರೆ ನೋಡಿ.
ಹೌದು. ಹ್ಮ್
ಅಲ್ಲಿ ನೋಡಿ, ಒಬ್ಬೊಬ್ಬರನ್ನ ಇಬ್ರಿಬ್ರನ್ನ ಹಾಕೊಂಡು ಹೋಗ್ತಾ ಇರೋದೇ ಅವ್ರ ಕೆಲಸ.
ಹ್ಮ್ ನೀವಿರೋದೆಲ್ಲಣ್ಣ?
ನಾ ಕೇರ್ಪುರಂ.
KR Puram ಅಲ್ಲಿ. ನಿಮ್ಮ ಹೆಸರಣ್ಣ?
ನಾ ರಾಘವೇಂದ್ರ ರಾವ್ ಅಂತ.
ರಾಘವೇಂದ್ರ ರಾವ್. ಏನ್ ಬೆಳಗಿನ ಸಾಯಂಕಾಲವರೆಗೂ ಒಂದು ಎಷ್ಟು ಮಾಡ್ತೀರಣ್ಣ ಕಲೆಕ್ಷನ್?
ಅಣ್ಣ, ಬೆಳಗ್ಗೆ 4 ಗಂಟೆಗೆ ಬಂದಿರೋದು ನೋಡಿ, ಫುಲ್ 0 0.
ಎಷ್ಟೊತ್ತಿಗೆ ಬಂದಿದ್ದೀರಾ ಬೆಳಿಗ್ಗೆ?
4 ಗಂಟೆಗೆ ಬಂದಿರೋದು.
4 ಗಂಟೆಗೆ ಬಂದು ಝೀರೋನಾ? ಸರಿ ಅಣ್ಣ, ಒಂದು ನಿಮಿಷ. ನಮ್ಮ ಮುಂದೆ ಒಬ್ರು ಸ್ನೇಹಿತರು ಇದ್ದಾರೆ, ಅವರು ಪಾಪ ಮಲ್ಕೊಂಡೇ ಬಿಟ್ಟಿದ್ದಾರೆ.